ಸತೀಶ್ ಜಾರಕಿಹೊಳಿ ಅವರು ಸರ್ ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರು ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ ಸರ್.
ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಖರ್ಗೆ ಅವರು ದೆಹಲಿಯಲ್ಲಿ ಸಭೆ ಮಾಡಿದ್ದಾರೆ ಸರ್. ಭೇಟಿ ಮಾಡಿದ್ದಾರೆ ಸರ್,
ಸತೀಶ್ ಜಾರಕಿಹೊಳಿ ಖರ್ಗೆ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ ಸರ್.
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್. ಒಂದೂವರೆ
ಆ
ಒಂದೂವರೆ ತಾಸು ಮಾತುಕತೆ ಆಗಿದೆ.
ತಾಸು ಮಾತುಕತೆ ಮಾಡಿದ್ದಾರೆ ಸರ್.
ಅದೇನಂದ್ರೆ ಸಿದ್ದರಾಮಯ್ಯನವ್ರು ರಿಸೈನ್ ಮಾಡಿದ್ರೆ ನಮ್ಗೆ ಸಿ ಎಂ ಮಾಡ್ರಿ ಅನ್ನೋ ಚರ್ಚೆ ನಡೆದಿದೆ ಅನ್ನೋ ಒಂದು.
ನಿನ್ನ ಜೊತೆ ಹೇಳಿದ್ರ ಹಂಗಂತ?
ಇಲ್ಲ ಸರ್, ಆ ಥರದ ಒಂದು ಆ ಥರ ಆ ಥರದ ಒಂದು ಭಿನ್ನದ ಸುದ್ದಿ ಆಗಿದೆ ಸರ್.
ಅಲ್ಲ, ನಿನ್ನ ಜೊತೆ ಹೇಳಿದ್ರೇನೆ ಹಂಗಂತ? ನಿನ್ ಜೊ ನಿನ್ನ ಜೊತೆ ಹೇಳಿದ್ರ? ನೀನು ಊ ಈ ಊಹೆ ಮಾಡ್ಕೊಳ್ಳೋದು ಬೇಡ.
ನಮ್ ಜೊತೆ ಹೇಳಿಲ್ಲ ಸರ್, ಖರ್ಗೆ
ನಿನ್ನ ಜೊತೆ ಹೇಳಿದ್ರ? ಆ ಹೇಳಿಲ್ಲ ಅಂದ್ರೆ ಬಿಡು.
ಹೇಳಿಲ್ಲ ಸರ್.
ಚರ್ಚೆ ಆಗಿದೆ ಸರ್, ಸಭೆ ಅಂತೂ ಆಗಿದೆ ಅಲ್ಲ ಸರ್, ಸಭೆ ಆಗಿದೆ ಸರ್.
ಏ ಕೇಳ್ರಿ ಇಲ್ಲಿ,
ನಿಮ್ಮನ್ ಬಿಟ್ಟು ಸಭೆ ಮಾಡೋದೇನು ಉದ್ದೇಶ ಅಂತ ಸರ್ ಜಾರಕಿಹೊಳಿ ಅವರು ಖರ್ಗೆ ಅವ್ರ ಜೊತೆ, ಖರ್ಗೆ ಅವ್ರ ಜೊತೆಗೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಜೊತೆಗೆ ಸರ್.
ಯಾರು ಯಾರ ಜೊತೆ? ಖರ್ಗೆ ಅವರು ಏನಾಗಿದ್ದರು?
ಅವ್ರು A C C
A I C C president. ಇವ್ರು ಏನಾಗಿದ್ದರು?
sir, ಇವ್ರು ಮಿನಿಸ್ಟರ್ ಸರ್.
ಮತ್ತು minister A I C C president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು?
K P C C ಹೋಗ್ಲಿ sir, K P C C ಹೋಗ್ಲಿ ಸರ್, ತಮ್ಮನ್ನು ಬಿಟ್ಟು ತಮ್ಮ ಜೊತೆಗಿದ್ದಾರೆ ಅವರು.
ಅದಕ್ಕೆ ಅದಕ್ಕೆ ಒಂದು ಇಂಟರ್ಪ್ರಿಟೇಷನ್, ನಿಮ್ಮದೇ ಆದಂಥ ಒಂದು ಇಂಟರ್ಪ್ರಿಟೇಷನ್ ಮಾಡಿದ್ರೆ ಏನಪ್ಪ? ಸಿ ನೋಡ್ರಿ, ಈ ಊಹಾ ವಾರ್ತೆ ಇದೆಯಲ್ಲ, ಇದು ಬಿಡಬೇಕು ನೀವು. ಊಹೆ ಮಾಡ್ಕೊಂಡು ಯಾವಾಗಲೂ ಕೆಟ್ಟದೇ ಯೋಚನೆ ಮಾಡೋದು, ಒಳ್ಳೇದು ಯಾಕೆ ಯೋಚನೆ ಮಾಡಲ್ಲ?
ಸರ್, ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? ಸರ್, ಈಗ ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್?
ಈಗ ಒಂದು ವಿಷಯ ಸರ್.
ಇಪ್ಪತ್ತೇಳು ಇಪ್ಪತ್ತೆರಡು ತಾವು ದೆಹಲಿ ಪ್ರವಾಸ ನಿಗದಿ ಆಗಿದೆ ಅಂತ ಮಾಹಿತಿ ಬಂತು.
ಥೂ, ನಾ ಡೆಲ್ಲಿಗೆ ಹೋಗಲ್ರಿ. ಇವ್ನು ಯಾವನ ಎಷ್ಟು ಸಾರಿ ಕೇಳ್ತೀಯ ಅದನ್ನ?